ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ಲಾಗಲ್ಲಿ ಏನಿದೆ ವಿಶೇಷತೆ ಅಂತಂದರೆ ಶಿವರಾತ್ರಿ ನೋಡ್ರಿ. ಮಹಾಶಿವರಾತ್ರಿ ಶಿವೋಗ ದಿನ. ನಾವೆಲ್ಲ ಮನೆಯಲ್ಲಿ ಪೂಜೆ ಪುನಸ್ಕಾರ ಎಲ್ಲ ಮಾಡಿ ಒಂದೊತ್ತು ಬಿಟ್ಟು ಎಲ್ಲ ಉಪಹಾರ ಸೇವನೆ ಆದಮೇಲೆ ಅಮ್ಮ ಕರೆಯೋದಕ್ಕೆ ಬಂದಿದ್ದರು. ಇವಾಗ ಏನು ತೋರಿಸ್ತಾ ಇದ್ದೀನಲ್ವ, ಈ ಮನೆ ಓಪ್ನಿಂಗ್ ಆಗಿ ಮಿನಿಮಮ್ 6 ತಿಂಗಳಾಯಿತು ಅನಿಸುತ್ತೆ. 6 ತಿಂಗಳಾಯಿತು. 6 ತಿಂಗಳಲ್ಲಿ ಆ ಮನೆಗೆ ಬರ್ರಿ ಯವ್ವ ಬರ್ರಿ ಯವ್ವ ಅಂತಿದ್ರು. ಮನೆ ನೋಡಿ ಬರಕತ್ರಿ ಅಂತ ಬರ್ರಿ ಅಂತಿದ್ರು. ನನಗೆ ಹೋಗೋದಾಗಿದ್ದಿಲ್ಲ. ಗೃಹ ಪ್ರವೇಶದ ದಿನನೂ 3-4 ಸತಿ ಬಂದು ಹೋದರು. ರವಿ ಅನ್ನೋ ಹುಡುಗ 3-4 ಸತಿ ಬಂದು ಕರೆದು ಹೋಯಿತು, ಬರ್ರಿ ಮೇಡಮರ ಬರ್ರಿ ಮೇಡಮರ ಅಂತ ಹೇಳಿಬಿಟ್ಟು. ಅವತ್ತು ನನಗೆ ಹೋಗೋಕ್ಕಾಗಲಿಲ್ಲ, ಯಾಕಂದರೆ ನಾನು ಹೋಗೋ ಹಾಗಿರಲಿಲ್ಲ. ಹೀಗಾಗಿ ಹಾಂ ಬರ್ತೀನಪ್ಪ ಬರ್ತೀನಪ್ಪ ಅಂತ ಹೇಳಿ ಅವತ್ತು ಹೋಗಿದ್ದಿಲ್ಲ ನಾನು. ಇವರೇ ನೋಡಿ ಮನೆ ಓನರು ಗುಂಡಮಕ್ಕ ಅಂತ ಹೇಳಿ, ಅವರು ಮತ್ತು ಮರುದಿನ ಕರ್ಕೊಂಡು ಹೋಗಬೇಕು ಅಂತ ಅಂದರು. ಅತ್ತೆ ಕಳಿಸ್ಕೊಟ್ಟಿದ್ದೆ ನಾನು. ಮನೆ ಓಪ್ನಿಂಗ್ ದಿನ ಬಟ್ಟೆ ಮಾಡ್ತೀವಿ, ನಮ್ಮ ಸೈಡೆಲ್ಲ ಬಟ್ಟೆ ಮಾಡ್ತೀವಲ್ವ, ಬಟ್ಟೆ ಕೊಟ್ಟು ಕಳಿಸಿದ್ದೆ ಅತ್ತೆಗೆ. ಅತ್ತೆಗೂ ಒಂದು ಸೀರೆ ಉಡಿಸಿ ಕಳಿಸಿದ್ರು ಅವರು. ಅತ್ತೆಗೂ ಸೀರೆ ಉಡಿಸಿ ಕಳಿಸಿದ್ರು. ಅಯ್ಯೋ ಯಾಕೆ ಉಟ್ಕೊಂಬಂದೆ ಅತ್ತೆ ಅನ್ನ, ಇಲ್ಲ ಒತ್ತಾಯ ಮಾಡಿ ಉಡಿಸಿದ್ರು ಅಂತೇಕೆ ಅಂದರು. ಓಕೆ ಅಂತೇಳಿ ಇದನ್ನು ಮಾಡಿದ್ದೆ. ಅವ್ರು ಬರ್ರಿ ನೀವು ಒಂದು ಸರಿ ಬರ್ರಿ ಮನೆ ನೋಡಕತ್ತೀರಿ ಅಂತ ಅಂತ ಹೇಳಿದರು. ಹ್ಞೂ ರೀ ಬರ್ತೀನಿ ಅಂತ ಹೇಳಿದ್ದೆ. ಈಗ ಒಂದು ಸತಿ ಕರ್ಕೊಂಡು ಹೋಗ್ಬೇಕಂತ ಮಾಡಿದರು, ಆಗಲಿಲ್ಲ. ಶಿವರಾತ್ರಿ ಒಳ್ಳೆಯ ದಿನ, ಅವತ್ತು ಕರ್ಕೊಂಬರ್ಬೇಕು ಅಮ್ಮವ್ರಿಗೆ ಅಂತ ಹೇಳಿಬಿಟ್ಟು ನಮ್ಮ ಮನೆಗೆ ಯಾವಾಗಲೂ ಬರ್ತಾರಲ್ಲವ ಅಮ್ಮ, ಆ ಅಮ್ಮ ಮತ್ತು ಅವರು ಗುಂಡಮ್ಮಕ್ಕ ಇಬ್ಬರು ಮಾತಾಡ್ಕೊಂಬಿಟ್ಟು ಅಮ್ಮನ ಕೊಟ್ಟು ಕಳಿಸಿದ್ರು. ಹೋಗವ್ವ ಕರ್ಕೊಂಬಾ ಅಮ್ಮರಿಗೆ ಅಂತ. ಅವ್ರು ಯಾವಾಗಲೂ ಈ ಸೈಡ್ ನಮ್ಗೆ ಹೇಳ್ಬೇಕಂದ್ರೆ ಅಮ್ಮವರು ಅಂತಾರೆ, ಇಲ್ಲ ಮೇಡಮರ ಅಂತಾರೆ. ಹೀಗಾಗಿ ಕರ್ಕೊಂಬಾ ಅಂತೇಕೆ ಕಳಿಸ್ಕೊಟ್ಟಿದ್ರು. ಬಂದರು. ಬಂದ ಬಳಿಕ ಅಮ್ಮ ಒಂದೊತ್ತು ಬಿಟ್ಟಿಯಾ ಅಂತಂದೆ. ಇನ್ನೂ ಇಲ್ಲವ್ವ ಹೋಗಿ ಬಿಡ್ಬೇಕು ಅಂದ್ಲು. ಹಂಗಾರೆ ನೀನು ಇಲ್ಲೇ ಕುಂತ್ಕೊಂಡು ಒಂದೊತ್ತು ಬಿಡು ಬರ್ತೀನಿ ಅಂತ ಅಂತೇಕೆ ಅಂದೆ ನಾನು. ಅಮ್ಮಗೂ ಕೂಡ ಅಲ್ಲೇ ಒಂದೊತ್ತು ಬಿಡಿಸಿದೆ ನಮ್ಮ ಮನೇಲೇ. ಇವಾಗ ನೋಡಿ ಹೋದದ್ದಕ್ಕೆ ಕರ್ಕೊಂಡು ಹೋಗ್ಯಾರ, ಹೋದದ್ದಕ್ಕೆ ಮತ್ತು ಒಂದು ಸೀರೆ ಬ್ಲೌಸ್ ಪೀಸು ಮಾಡಾಕತ್ತಾರ ನೋಡಿರಿ, ಬಟ್ಟೆ ಮಾಡಾಕತ್ತಾರ ನನಗೂ ಕೂಡ. ಕೈಯಲ್ಲಿ ಸೀರೆ ಅದು ಕೊಟ್ಟರು. ನಾನು ಬೇಡ ಬೇಡ ಅಂದರು ಕೇಳಲಿಲ್ಲ. ಇಲ್ಲರಿ ಇವತ್ತು ಚಲೋ ದಿನ ಅದ, ನಮ್ಮ ಮನೆಗೆ ಬಂದು ಕಾಲು ಹಾಕಿರಿ, ಹಂಗೆ ಕಳಿಸ್ಬೇಕನ್ರಿ, ನಮ್ಮ ಪ್ರೀತಿ ರೀ, ನಮ್ಮ ವಿಶ್ವಾಸ ರೀ ಅಂತ ಹೇಳಿಬಿಟ್ಟು ಸೀರೆ ಉಡಿಸಿ ಕಳ್ಸಿದ್ರು ನೋಡಿರಿ. ಹಿಂಗೆ ನೋಡಿರಿ ನಮ್ಮ ಹಳ್ಳಿ ನಮ್ಮ ಹೆಮ್ಮೆ ಅಂತ ಹೇಳ್ತೀನಿ ನಾನು. ಹಳ್ಳಿ ಸೈಡ್ ಹೀಗೆ ಜನಗಳು. ಈ ಒಂದು ರೀತಿಲಿ ಹೇಳಬೇಕು ಅಂತಂದರೆ ಕುಲ ಒಂದಲ್ಲ ಅಂದರೂ ಮನ ಒಂದಾಗಿದೆ ಅಂತ ಹೇಳ್ತೀನಿ ನೋಡಿ ನಾನು. ಯಾವಾಗಲೂ ಮನಸ್ಸು ಒಂದಿದೆ. ನಮ್ಮ ಹಳ್ಳಿ ಭಾಷೆಯಲ್ಲಿ ಹೇಳ್ತಾರೆ ಕುಲ ಒಂದಿಲ್ಲ ಅಂದರೂ ಮನ ಒಂದಾಗೈತೆ ಅಂತಿಕ್ಕೆ. ಹಂಗೆ ಅವರು ನಾವು ಬೇರೆ ಬೇರೆ ಕಾಸ್ಟ್ನವ್ರಾದ್ರೂ ಒಂದು ಪ್ರೀತಿ ವಿಶ್ವಾಸದಿಂದ ಮನಸ್ಸಿನಿಂದ ಒಂದಾಗಿ ಮನಸ್ಸಿನಿಂದ ಖುಷಿಯಾಗಿದ್ದೀವಿ, ಅಷ್ಟು ಸಾಕು. ಹಳ್ಳಿ ಜನನೇ ಹೀಗೆ ನೋಡ್ರಿ, ನಾವು ಹೆಂಗೆ ಹಚ್ಕೋತೀವಿ ನಮ್ಮ ಹತ್ತಿರ ಅಷ್ಟು ಅವ್ರು ಹಚ್ಕೊತಾರೆ. ಇಷ್ಟೇ ಹೋಗೋದೇ ಒಂದು ದೊಡ್ಡದು ಅಂತ ಹೇಳ್ತೀನಿ ನಾನು. ಎಲ್ಲರೂ ಅಷ್ಟೇ ಪ್ರೀತಿ ವಿಶ್ವಾಸ ತೋರಿಸ್ತಾರೆ. ನಾನು ಯಾವಾಗಲೂ ಎಲ್ಲರ ಜೊತೆ ಹೀಗೆ ಇರೋದಕ್ಕೆ ಇಷ್ಟಪಡ್ತೀನಿ. ಅದು ಏನೋ ಗೊತ್ತಿಲ್ಲಪ್ಪ ನನಗಂತೂ, ನಾ ಎಲ್ಲಿ ಹೋಗ್ತೀನಿ ಅಲ್ಲೆಲ್ಲ ಪ್ರೀತಿ ವಿಶ್ವಾಸ ಇಷ್ಟು ಕಾಳಜಿ ಸಿಕ್ಕೇ ಸಿಗುತ್ತೆ. ಅದು ಆ ದೇವ್ರು ಕೊಟ್ಟ ವರನೋ ಏನೋ ನನಗೆ ಗೊತ್ತಿಲ್ಲ, ಆದರೂ ಖುಷಿ ಇರುತ್ತೆ ಎಲ್ಲರಿಂದನೂ, ಎಲ್ಲರ ಜೊತೆನೂ ಖುಷಿಯಾಗಿರಬೇಕು ಅಂತ ಇಷ್ಟೇ ಇಷ್ಟಪಡ್ತೀನಿ. ಒಂದು ಎಲ್ಲ ರೀತಿಲಿ ಹೇಳಬೇಕು ಅಂತಂದರೆ ನಾನು ಎಲ್ಲರನ್ನೂ ಹಚ್ಕೊಂಡ್ಬಿಡ್ತೀನಿ. ಅದು ಏನೋ ಗೊತ್ತಿಲ್ಲ, ಅದು ನನ್ನ ಮೈನಸ್ ಪಾಯಿಂಟ್ ಏನೋ ಗೊತ್ತಿಲ್ಲ. ನಾನು ಎಲ್ಲರೂ ನಮ್ಮವರು ಅಂತೆ ಆತ್ಮೀಯರು. ಒಂದು ಸರಿ ನಾನು ಯಾವುದು ಅಕ್ಕ ತಮ್ಮ ಅಣ್ಣ ತಂಗಿ ಅಂತ ಹಚ್ಕೊಂಡ್ರೆ ಅದು ಮನಸ್ಸು ಪೂರ್ವಕವಾಗಿ ಮನಸ್ಸಿನಿಂದ ಹಚ್ಕೊಂಡ್ಬಿಡ್ತೀನಿ. ಆದರೆ ಕೆಲವು ಟೈಮು ಮನಸ್ಸಿಗೆ ನೋವು ಮಾಡಿದ್ದಾರೆ ಕೆಲವು ಜನ, ಆದರೂ ಅವ್ರು ನೋವು ಮಾಡಿರ್ಬೋದು, ಆದರೂ ನನ್ನ ಮನಸ್ಸಲ್ಲಿ ನಮ್ಮೂರು ಅನ್ನೋ ಭಾವನೆ ಹೋಗಿಲ್ಲ ಇನ್ನೂ ಕೂಡ. ಏನು ಮಾಡ್ತೀಯ, ಏನು ಮಾಡ್ತೀರಾ? ಹೀಗೆ ನನ್ನ ಮನಸ್ಸು ಈ ಥರ ಇದ್ದೀನಿ ನಾನು. ಇರಲಿ ಇರಲಿ, ನಾವು ಅದೇನೋ ಗೊತ್ತಿಲ್ಲ ಸ್ನೇಹಿತರೆ, ಅವ್ರು ಎಷ್ಟೇ ನಮ್ಗೆ ಬೇರೆದವರು ನಮ್ಮ ಮನಸ್ಸಿಗೆ ನೋವು ಮಾಡಿದ್ರು ಅದು ನಮ್ಮ ಮನಸ್ಸಿನಲ್ಲಿ ಉಳ್ಕೊಂಡ್ಬಿಟ್ಟಿರ್ತೈತೆ ನಮ್ಮೂರು ಅನ್ನೋದೊಂದು. ಹೋಗಲಿ ಬಿಡು, ಇದು ಒಂದೇ ನನ್ನ ಮನಸ್ಸಿಗೆ ಬರೋದು, ನನ್ನ ಇದಕ್ಕೆ ಬರೋದಂದ್ರೆ ಅವ್ರು ಎಷ್ಟೇ ನೋವು ಮಾಡಿ ಹೋಗಲಿ ಬಿಡು, ಹೋಗಲಿ ಬಿಡು, ಇದಿಷ್ಟೇ ಅಂತೀನಿ ನೋಡಿ ನಾನು. ಇಷ್ಟೇ ನಾನು ಇದಕ್ಕೆ ಬರೋದಂದರೆ. ಕೆಲವರು ಎಲ್ಲರೂ ಹಂಗಂತಲ್ಲ, ಕೆಲವರು ಒಂದು ಸ್ವಲ್ಪ ಜನ ಮನಸ್ಸಿಗೆ ನೋವು ಕೊಟ್ಟರು.
ಆಗೈತಿ.
ಹಂಗೆ ಆಗ್ಯದ್ರಿ. ನಮಗೆ ದಿನ ಬರೋದೇ ಗೊತ್ತಾಗಲ್ರಿ.
6 ತಿಂಗಳು, 6 ತಿಂಗಳು ಅಂದ್ರೆ
ಉಣ್ಣಾಕ ಜಾಳ ಉಡಾಕ ಬಟ್ಟಿದ್ರ ದಿನ ಬರೋದೇ ಗೊತ್ತಾಗಲ್ರಿ.
ಏನು ಕಾಣ ಬರೋದಿಲ್ಲ.
ಹ್ಮ್.
ನೋಡಿ ಹೆಂಗೈತಿ
ಹಿಂಗಾದ್ ನೋಡ್ರಿ.
ನೋಡ್ರಿ. ಇದೊಂದು ವಜ್ಜೆ ಮಾಡಿ ಕಳ್ಸಿದ್ರು ನನಗೆ,
ಅಯ್ಯೋ ಯಪ್ಪ, ಅದೇ ಸೊಪ್ಪು ಅಜ್ಜಿ ಭಾರಿ.
ವಜ್ಜೆ ಮಾಡಿದ್ರು ನೋಡ್ರಿ ಇದೊಂದು ಅವ್ರು.
ನಮಗ್ ಗಂಡ ಹೆಂಡತಿ ಬಟ್ಟಿ ಮಾಡ್ರಿ ನೀವು ಅಲ್ಲನ್ರಿ.
ಅಯ್ಯ, ಅದಕ್ಕೇನಂತ
ಹ್ಮ್.
ಒಂದು ಕಾರಣ ಇತ್ತು ಮಾಡಿದವ.
ಹ್ಮ್.
ನೀವು ಸುಮ್ಮನೆ ಖಾಲಿ ಪಿಲಿ ಮಾಡಿ ಕಳ್ಸಿದ್ ನೋಡಿ.
ಅಯ್ಯ ದಾನಮ್ಮ ಇರ್ಲಿ ಇರ್ಲಿ ಹಂಗೆ ಸುಮ್ ನಮ್ ಖುಷಿ ರೀ.
ಈಗ ಮನಿ ನೋಡಕಂತೆ ಕರ್ಕೊಂಬಂದು ಸೀರೆ ಉಡಿಸ್ ಕಳ್ಸಾಕತ್ತಾರ ನೋಡ್ರಿ.
ಅಯ್ಯವ್ವ, ಏನು ಮಾಡ್ತಿ?
ನಮ್ ಖುಷಿ ರೀ.
ಚಲೋ ದಿನ ಅದ ಇವತ್ತು, ಶಿವೆ ಅದ, ಅದಕ್ಕೆ ಬಂದೇ ಇಲ್ಲ.
ಅದಕ್ಕೆ ರೀ ಬರ್ಬೇಕನ್ನೋರಿ ಬರೋದಾಗ್ಲಿಕ್ಕಿಲ್ರಿ.
ಹ್ಞೂ ಹ್ಞೂ
ನಿಮ್ ಕರ್ಲ್ಯಾಗ ಬರ್ಬೇಕನ್ನೋರು ಬರೋದಾಗ್ಲಿಕ್ಕಿಲ್ಲ.
ಹ್ಞೂ ನಾಳೆಗೆ ಹೋಗ್ಬೇಕದ, ನಾಡ್ದು ಹೋಗ್ತದ ಅಂತೆ.
ನಾಳೆಗೆ ನಾಡ್ದ ಹಿಂಗೆ ಆಗೈತ್ರಿ.
ಹ್ಞೂ
ಬರೋದೇ ಆಗಲ್ಲಾಗೈತ್ರಿ ನಮಗ.
ಖುಷಿ ಆಯ್ತಿಲ್ಲ ಈಗ ಬಂದೆಲ್ಲ?
ಖುಷಿ ಆಯ್ತ್ರಿ ಮನಸ್ಸಿನಾಗ. ಎಲ್ಲರೂ ಮನ್ಯಾಗ ಒಬ್ರಕೊಬ್ರು ಬರೋರ್ ಹೋಗೋರ್ ಇದ್ರೆ ಚಂದ ಅಲ್ರಿ.
ಏನ್ ಯಜಮಾನ್ರು
ಹೌದು,
ಹಾ, ದಿನ ಅಂತ ಬರ್ತೀರಿ.
ಮುಖದಲ್ಲಿ ಸೀರಿಯಸ್ನೆಸ್ ಎಷ್ಟು
ಒಂದ್ ಟೈಮ್ ಆದ್ರಿ.
ಹ್ಞೂ ಉಂಡ
ಕಾಣ್ತಿದೆ.
ಏಯ್, ನೀನ್ ಮಾತಾಡ್ಬೇಡ, ಆಚೆ ಹೋಗು.
ಮರಿ ಯಾವಾಗ ಕಟ್ಸ್ಕೊಬೇಕು, ಯಾವಾಗ ನೀವು ನೋಡ್ಲಕ್ಕ
ಯಾಕೆ ಮಾತಾಡ್ಬಾರ್ದು?
ಯಾಕೆ
ಬರ್ಬೇಕು?
ಇಲ್ಲಿ
ಮಾತಾಡ್ಬಾರ್ದು?
ಗಂಡ ಹೆಂಡತಿ ಮಾತಾಡೋದಕ್ಕೆ ವಿಷಯ ಬೇಕಲ್ಲ.
ಅದಕ್ಕೇನಂತ ದೇವ್ರ ಕೂಡಿಸ್ಕೊಟ್ರೆ ಹಾಗೆ ಆಗ್ತದ. ನಿಮ್ದು ಕಮ್ಮಿ ಏನದ?
ಮನಾರ ಆದ್ರ ಮಾಡವಲ್ರಿ.
ಕಮ್ಮಿ ಕಮ್ಮಿ ಏನೈತಿ?
ಮನ್ನ ರಗಡ ಆದ್ರಿ, ಮಾಡವಲ್ರಿ.
ನಮಗೆ ಗೆಲುವಿನ ಸತ್ತೋದ್ರೆ ಅಮ್ಮನ ಹತ್ರ ನಿಂತ್ಕೊಂಡು ಕಿಂಡಲ್ ಮಾಡ್ತೀರಾ?
ನಾನು ಏನು ಇಲ್ದವ್ ಮಾಡ್ದೆ.
ಇಲ್ಲ, ಅದಕ್ಕೂ ಒಂದು ಟೈಮ್ ಬೇಕು.
ಹಾ, ಅದ
ಏನು ಗೊತ್ತಿಲ್ಲದೆ ಇರೋ ಥರ ನಾಟಕ ಮಾಡ್ತೀರಾ?
ಯಾಕೆ ಮದ್ವೆ ಆದಾಗಿಂದ ಎಷ್ಟೋ ಸಲ ನೀನ್ ಸ್ನಾನ ಮಾಡುವಾಗ ಗೆಲ್ಲಿಸ್ಕೊಡ್ತೀನಿ ಅಂತ ಕೇಳಿ, ಈಗ ಬೇಡ ಅಂತ ನನಗೆ ಕಾಣಿಸ್ತಿದೆ.
ಧೈರ್ಯ ಮಾಡಿ ನಿಂತ್ರೆ ಆಗದ ಕೆಲಸ. ನಿಂದ್ರದ ಅಷ್ಟೇ ಉಳ್ದದ ನಿಮ್ದು. ಮಾಡಕ್ ನಿಂದ್ರದ ಅಷ್ಟೇ.
ಎಲ್ಲಿ ಈ ಕಡೆ ಮಗ್ಗದ ಮನಿನ?
ಇದೆ ರೀ.
ಒಟ್ಟಿಗೆ ಸ್ನಾನ ಮಾಡೋಣ ಅಂದ್ರೆ ರಸಿಕ ತಲೆ ಇಲ್ದಿರೋ ತರ ಆಡ್ತಿದ್ದೆ ಆವಾಗ.
ಇದೆ.
ಎಲ್ಲರಿಗೆ ನಮಸ್ಕಾರ ರೀ.
ಎಲ್ಲರಿಗೂ ನಮಸ್ಕಾರ ರೀ.
ಹ್ಞೂ ಎಲ್ಲರೂ ಚಂದಾಗಿ ಇಷ್ಟೇ ಹೋಗೋದೇ ಅದು ಒಳ್ಳೇದು ನೋಡಿರಿ.
ಎಲ್ಲರೂ ಚೆನ್ನಾಗಿರ್ಲಿ.
ಹ್ಞೂ ಹ್ಞೂ ಯಾವಾಗ ತಗೊಂಡು ಸಂಗಕ್ಕ.
ಓಕೆ ಸ್ನೇಹಿತರೆ, ಇವಾಗ ನೋಡಿ ಈ ಅವ್ರ ದೇವ್ರ ಮನೆ ನೋಡ್ರಿ. ಇದು ಅಡುಗೆ ಮನೆಯಲ್ಲಿನೇ ಮಾಡಿದ್ದಾರೆ. ಸೈಡ್ ಗ್ಯಾಸಿನ ಗಟ್ಟಿ ಮಗ್ಲಕ್ಕೇ ದೇವ್ರದ್ದು ಜಗಲಿ ಇಟ್ಟಿದ್ದಾರೆ ನೋಡಿ. ಈ ಥರ ಪೂಜೆ ಮಾಡಿದ್ದಾರೆ. ಶಿವೋಗಲ್ವಾ ನೋಡಿ, ಕೊಡ ತುಂಬಿಟ್ಟು ಚರಗಿ ಇಟ್ಟು ಆ ಗುಂಡಮಕ್ಕ ಅಂತ ಹೇಳ್ತೀನಲ್ಲ, ಅವರು ಕೊರಳಲ್ಲಿ ಎಲ್ಲಮ್ಮನ ಪಾದ ಕಟ್ಟಿದ್ದಾರೆ ನೋಡಿ. ಈ ಥರ ಪೂಜೆ ಮಾಡಿದ್ದಾರೆ. ಅದ್ರಾಗ ಮನೆ ದೊಡ್ಡದಾಗುತ್ತೆ, ಒಬ್ಬಳೇ ಒಬ್ಬಳು ಮಾಡೋದು ಮನೆಯಲ್ಲಿ. ಅದರಲ್ಲಿ 3 BHK ಮನೆ ಇದು. ಯಾಕಂದರೆ 3 ಜನ ಗಂಡು ಮಕ್ಕಳು, 3 ತಕ್ಷ್ಮಿ ಅಂದರೆ 3 ಫ್ಯಾಮ್ಲಿ ಇರೋ ಥರ ಮನೆ ಕಟ್ಟಿದ್ದಾರೆ. ತುಂಬ ದೊಡ್ಡ ಮನೆ. ಮಾಡೋದು ಮಾತ್ರ ಗುಂಡಮ್ಮಕ್ಕ ಒಬ್ಬಳೇ.
ಪ್ರೀತಿ ವಿಚಾರದಲ್ಲಿ ರಾಮಾಚಾರಿ ಕೇಳಿದ್ದನ್ನು ಕೊಡ್ತಾನೆ, ಕೇಳದೇ ಇರೋದನ್ನು ಕೊಡ್ತಾನೆ.
ರವಿನೇ ಕಾಣಲ್ಲಾಗೇನಿದ್ರಾಗ. ಈ ಕಡೆ ನೋಡ.
ನೋಡಿ.
ರವಿ ನೋಡತ್ ನೋಡ ಯಪ್ಪ.
ಏನೂ ಕಮ್ಮಿ ಇಲ್ಲ.
ರವಿ.
ಕೇಳಿದ್ದನ್ನು ಕೊಡ್ತಾಳೆ, ಕೇಳದೆ ಇರೋದನ್ನು ಕೊಡ್ತಾಳೆ.
ನೋಡ್ರಿ, ಭಾಳ ದಿನ ಆಗಿತ್ತು. ಶಿವ ಮ್ಯೂಟ್ ಹಾಕು.
ಆದ್ರೆ.
ನೋಡ್ರಿ, ಭಾಳ ದಿನ ಆಯ್ತು ಇವ್ರ ಮನೆ ಓಪನಿಂಗ್ ಮಾಡಿಬಿಟ್ಟು 6 ತಿಂಗಳು ಅನ್ನಂಗೆ ಆಯ್ತು. ಬರ್ರಿ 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 ಅನ್ನಕತ್ತಿದ್ರು. ಎಷ್ಟೋ ಸರಿ ಕರ್ಕೊಂಬರ್ಬೇಕಂದ್ರು ನನಗೆ ಬರೋದಾಗಿದ್ದಿಲ್ಲ. ಮನೆ ಓಪನಿಂಗ್ ದಿನ ಎಷ್ಟು ಸರಿ ಕರೆದ್ರು, ಆದ್ರೆ ನನಗೆ ಅವತ್ತು ಬರೋದಾಗಿದ್ದಿಲ್ಲ. ಇವತ್ತು ಶಿವೋಗಲ್ಲ, ಶಿವರಾತ್ರಿ ದಿನ ಕರ್ಕೊಂಬರ್ಬೇಕು ಅಮ್ಮರಿಗೆ ಅಂತ ಹೇಳ್ಬಿಟ್ಟು ಕರ್ಯಾಕೆ ಬಂದಿದ್ಲ ಅಮ್ಮ. ಬಂದಿದ್ದೀನಿ. ಬಂದಿದ್ದಕ್ಕೂ ಮತ್ತೆ ಒಂದು ವಜ್ಜೆ ಮಾಡಿ ಕಳಿಸಿದ್ರು ನೋಡ್ರಿ. ಸೀರೆ ಉಡ್ಸ್ಯಾರ. ಸಾಕಲ್ರಿ ಇಷ್ಟು ಪ್ರೀತಿ ವಿಶ್ವಾಸ. ಯಾರು ಏನು ತೊಗೊಂಡೋಕ್ಕಿವ್ರಿ ಹೋಗ್ಬೇಕಾದ್ರ? ಒಳ್ಳೇದು ಕೆಟ್ಟದು ಅದ್ರೊಳಗೆ ಒಳ್ಳೇದು ಅನ್ಸ್ಕೊಂಡು ಹೋಗ್ಬೇಕಲ್ರಿ ನೋಡ್ರಿ.
ಏನ್ ತಗೊಂಡ್ ಹೋಗ್ತೀರಿ ಹೋಗಾಗ? ಹೌದಾ ಅಲ್ಲ ಎರಡು.
ಏನಿಲ್ರಿ, ಹೌದಾ ಅಲ್ಲ, ಎರಡೇ ರೀ.
ಹಾಂ, ಚಂದ ಒಳ್ಳೇದಾರ ಚಂದರ.
ಮನುಷ್ಯ ಅಂತಿ ಚಂದ ಒಬ್ರಿಗೊಬ್ರು ಹೋಗೋದು ಬರೋದು.
ಅಂತ. ಇದ್ರೆ ಆಗಿ ಹೋಯ್ತು.
ಹಾ, ಆಯ್ತು.
ಆದ್ರೂ ಇದ್ದಂಗೆ ಅವರು.
ಹ್ಮ್.
ಅಷ್ಟೇ ಸಾಕು, ಅಷ್ಟೇ ಇರೋಣ ನಾವು ಯಾವಾಗಲೂ ಕೊನೆವರೆಗೂ ಅಷ್ಟೇ ಇರೋಣ.
ಹ್ಞೂ ಹ್ಞೂ.
ಹ್ಮ್.
ಓಕೆ ಸ್ನೇಹಿತರೆ, ಹೊರಡೋಣ, ಟೈಮ್ ಆಯಿತು. ಬಂದು ಮತ್ತೆ ಅರ್ಧ ಗಂಟೆ ಮೇಲೆ ಆಯಿತು.